ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಈ ವಿಡಿಯೋದಲ್ಲಿ ಇದೊಂದು ಸಿಂಪಲ್ ಆದ ಲೇಸಿಂದ ಯಾವ ರೀತಿಯೆಲ್ಲ ಹೇರ್ ಸ್ಟೈಲ್ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈಗ ಒಂದು ಜುಟ್ಟ ಹಾಕ್ಕೊಳ್ಬೇಕು. ಅದು ಯಾವ ರೀತಿ ಹಾಕ್ಕೊಳ್ಳೋದಂತ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಉದ್ದ ಕೂದಲೇ ಇರೋರು ನಾರ್ಮಲ್ಲಾಗಿ ಎಲ್ಲ ಕೂದಲು ತಕ್ಕೊಂಡು ಹಾಕ್ಕೊಳ್ಳೋಕೆ ಹೋಗಬೇಡಿ, ಅದು ಚೆನ್ನಾಗಿ ಬರಲ್ಲ. ಇವಾಗ ನಾನು ತೋರಿಸ್ಕೊಡ್ತಿದ್ದೀನಿ, ಅದೇ ಥರ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇವಾಗ ಮೇಲ್ಗಡೆ ಕೂದಲನ್ನೆಲ್ಲ ತೆಗೆದು ನೀಟಾಗಿ ಬಾಚ್ಕೊಂಡು ಎರಡು ಪಾರ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕೈಯಲ್ಲಿ ಹಿಡ್ಕೊಂಡಿರುವ ಒಂದು ಪಾರ್ಟಿನ ಕೂದಲಿಗೆ ಒಂದು ರಬ್ಬರ್ ಬ್ಯಾಂಡ್ ತಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಈ ಚಾನಲ್ನ ಮೊದಲನೇ ಸಾರಿ ನೋಡ್ತಿದ್ದೀರಾ ಅವರಿಗೆಲ್ಲ ಧನ್ಯವಾದಗಳು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಹೊಸ ವೀಡಿಯೋಗಳು ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈಗ ವಿಡಿಯೋಗೆ ಬರೋದಾದರೆ, ನಾನು ಒಂದು ಹೇರ್ ಬ್ಯಾಂಡ್ ಹಾಕ್ಕೊಂಡು ನೀಟಾಗಿ ಬಾಚ್ಕೊಳ್ತಾ ಇದ್ದೀನಿ. ಇವಾಗ ಉಳಿದಿರೋ ಕೂದಲು ಸಹ ಆ ಹೇರ್ ಬ್ಯಾಂಡ್ ಜೊತೆಗೆ ಸೇರಿಸಿ ಇನ್ನೊಂದು ಹೇರ್ ಬ್ಯಾಂಡನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಉದ್ದ ಕೂದಲಿರೋರಿಗೆ ಫ್ರಂಟ್ ಹೇರ್ ಸ್ಟೈಲ್ ಹಾಳಾಗಲ್ಲ. ನಾವು ಒಂದೇ ಹೇರ್ ಬ್ಯಾಂಡ್ ಹಾಕ್ಕೊಂಡು ಈ ಥರ ಹಾಕ್ಕೊಳ್ಳೋಕೆ ಹೋದರೆ ಫ್ರಂಟ್ ಹೇರ್ ಸ್ಟೈಲ್ ನೀಟಾಗಿ ಬರಲ್ಲ. ಇವಾಗ ನಾನು ಒಂದು ಲೇಸನ್ನು ತಗೊಂಡು ಮೂರು ಥರ ಜಡೆ ಅಥವಾ ಹೇರ್ ಸ್ಟೈಲ್ನ ತೋರಿಸ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ ಆಗಿದೆ. ಈ ಥರ ಜುಟ್ಟ ಹಾಕಿದ ಮೇಲೆ ಆರಾಮಾಗಿ ನೀವೇ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಇವಾಗ ನೋಡಿ, ತೋರಿಸ್ಕೊಡ್ತಾ ಇದ್ದೀನಿ ಮೊದಲನೇ ಹೇರ್ ಸ್ಟೈಲ್ನ. ನಾನು ಈ ಥರ ಲೇಸ್ನ ತಗೊಂಡು ಎರಡು ಸಮವಾಗಿ ಹಾಕ್ಕೊಳ್ಬೇಕು. ಹಾಗೆ ಹಿಂದ್ಗಡೆಯಿಂದ ಸುತ್ತುತ್ತಾ ಬರಬೇಕು. ಕೂದಲು ಏನು ನಾವು ಜುಟ್ಟು ಹಾಕ್ಕೊಂಡಿದ್ದೀವಿ ಆ ಕೂದಲಿಗೆ ನೀಟಾಗಿ ಸುತ್ತುತ್ತಾ ಬರಬೇಕು. ಎರಡು ಸೈಡು ಲೇಸನ್ನು ತಗೊಳ್ಬೇಕಾಗತ್ತೆ. ನೋಡಿ, ಇದೇ ಥರ ಸಿಂಪಲ್ಲಾಗಿ ಸುತ್ತಕೊಂಡು ಆರಾಮಾಗಿ ಅಲ್ಲೊಂದು ಗಂಟನ್ನ ಹಾಕ್ಕೊಳ್ಬೇಕು. ನಾವು ಅರ್ಜೆಂಟಾಗಿ ಎಲ್ಲಾದರೂ ಫಂಕ್ಷನ್ಗೆ ಅಥವಾ ಹೊರಗಡೆ ಹೋಗಬೇಕಂದ್ರೆ ಇದೊಂದು ಸಿಂಪಲ್ ಮೆಥಡ್ ಆಗಿದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇವಾಗ ಇನ್ನೊಂದು ಹೇರ್ ಸ್ಟೈಲ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ಲೇಸಿಂದ ಈ ಥರ ಇಲ್ಲೊಂದು ಗಂಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಸೈಡಿಂದ ಕೂದಲಿಗೆ ಸುತ್ತುತ್ತಾ ಬರ್ತೀನಿ. ಇವಾಗ ನಾನು ನೀಟಾಗಿ ಸುತ್ತಕೊಳ್ಬೇಕು. ಇದಂತೂ ತುಂಬ ಸುಲಭವಾದ ಹೇರ್ ಸ್ಟೈಲು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಾನು ಇದೇ ಥರ ಟೈಟಾಗಿ ಕೂದಲನ್ನ ಹಿಡ್ಕೊಂಡು ನೀಟಾಗಿ ಸುತ್ತುತ್ತಾ ಬರ್ತಾಯಿದ್ದೀನಿ. ಈ ಥರ ಹೇರ್ ಸ್ಟೈಲ್ನ ಯಾವುದಾದ್ರೂ ಫಂಕ್ಷನ್ಗೆ, ಡಾನ್ಸ್ ಪ್ರೋಗ್ರಾಮ್ಗೆಲ್ಲ ಹಾಕ್ಕೊಂಡು ಹೋಗ್ಬೋದು. ಆವಾಗ ನಿಮ್ಮ ಡ್ರೆಸ್ ಮ್ಯಾಚಿಂಗ್ ಲೇಸ್ ತೊಗೊಂಡು ಹೀಗೆ ಮಾಡಿಕೊಂಡ್ರೆ ಭಾಳ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ?
ಇವಾಗ ಅದೇ ಲೇಸಿಂದ ಇನ್ನೊಂದು ಸುಲಭವಾದ ಹೇರ್ ಸ್ಟೈಲ್ ಮಾಡಿ ತೋರಿಸ್ತೀನಿ. ಇದು ತುಂಬ ಸಿಂಪಲ್. ನಾವೇನು ಜಡೆ ಹಾಕ್ಕೊಳ್ತೀವಿ ಅದೇ ಥರ ಮಾಡ್ತಾ ಹೋಗಬೇಕು. ನಾರ್ಮಲ್ ಜಡೆಗೆ ಕೂದಲನ್ನ 3 ಪಾರ್ಟಾಗಿ ತಗೊಳ್ತೀವಿ, ಆದರೆ ನಾನಿಲ್ಲಿ ಕೂದಲನ್ನ 2 ಪಾರ್ಟಾಗಿ ತಗೊಂಡಿದ್ದೀನಿ. ಹಾಗೆ ಇನ್ನೊಂದು ಪಾರ್ಟಾಗಿ ಲೇಸ್ನ ತಗೊಂಡು ಜಡೆ ಹಾಕ್ತಾ ಇದ್ದೀನಿ. ಇದು ಸಿಂಪಲ್ ಆದರೂ ನಾರ್ಮಲ್ ಜಡೆಗಿಂತ ಭಾಳ ಡಿಫ್ರೆಂಟಾಗಿ ಕಾಣಿಸುತ್ತೆ. ಇದೇ ಥರ ಪೂರ್ತಿ ಜಡೆ ಹಾಕ್ಕೊಂಡು ಲಾಸ್ಟಿಗೆ ನಾನು ಒಂದು ಗಂಟು ಹಾಕ್ಕೊಳ್ತಾ ಇದ್ದೀನಿ. ಲೇಸ್ ಜೊತೆಗೆ ಎಲ್ಲ ಹೇರ್ ಸ್ಟೈಲ್ಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ತನಕ ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.